ಕಾಳಗವಿದು ಬೇಡವಯ್ಯ. ಆ ಆ ಆ ಆ
ಶಕ್ತಿಗಳೇ,
ಕಾಳಗವಿದು ಬೇಡವಯ್ಯ ಕೇಳಿದೆಮ್ಮಯ ಸಾಮದ ಪಾಲಿಸಿದದ ಹಿತವ ಮೆಡುಗೆ ಒಳಗೈಯುವೆ ಮುಂದೆ ಮನದ. ಕಾಳಗವಿದು ಬೇಡವಯ್ಯ ಕೇಳಿದೆಮ್ಮಯ ಸಾಮದ ನುಡಿಯ. ಆ ಆ
ಶಕ್ತಿಗಳೇ, ಸಮಾಧಾನ ಸಮಾಧಾನ. ಯಾವುದೇ ಕಾರಣಕ್ಕೂ ಕ್ರೋಧಕ್ಕೆ ನಿಮ್ಮ ಬುದ್ಧಿಯನ್ನು ಕಟ್ಟದೆ ಹೋದಾದರೆ ವಿನಾಶ ಎಂಬುದು ಖಂಡಿತ. ಅದರಲ್ಲಿಯೂ ಪರಮೇಶ್ವರನ ಅನುಗ್ರಹಕ್ಕೆ ಪಾತ್ರರಾದಂತಹ ನಾವು ಧರ್ಮ ಸಂಸ್ಥಾಪನೆಗಾಗಿ ಇಲ್ಲಿವರೆಗಾಗಿ ಇಳಿದು ಬಂದಿದ್ದೇವೆ. ಹಾಗಾಗಿ ನೀವು ಕೂಡ ಹರನ ಸಂಕಲ್ಪದಿಂದ ಬಂದವರಿದ್ದೀರಿ, ನಾವು ಕೂಡ ಹರನ ಸಂಕಲ್ಪದಿಂದಲೇ ಇಲ್ಲಿವರೆಗಾಗಿ ಬಂದವರಿದ್ದೀರಿ. ಉದ್ದೇಶ ಒಂದು, ದಾರಿಯೂ ಒಂದು, ಅದೇ ಧರ್ಮ ಸಂಸ್ಥಾಪನೆ, ಅಧರ್ಮವನ್ನು ನಾಶ ಮಾಡುವುದು, ಸಜ್ಜನರ ಬೆಂಗಾವಲಾಗಿ ನಿಲ್ಲುವುದು, ದುರ್ಜನರನ್ನು ಶಿಕ್ಷಿಸುವುದು. ಹೀಗಾಗಿ ನಮ್ಮ ನಮ್ಮಲ್ಲೇ ಭಿನ್ನಾಭಿಪ್ರಾಯಗಳು, ಜಗಳಗಳು ಸಲ್ಲದು. ಬದಲಾಗಿ ಯಾರು ತೊಂದರೆಯಲ್ಲಿದ್ದಾರೋ ಅವರನ್ನು ರಕ್ಷಿಸಬೇಕಾದದ್ದು ಈ ಸಂದರ್ಭದಲ್ಲಿ ನಮ್ಮ ಆದ್ಯ ಕರ್ತವ್ಯವೂ ಹೌದು. ಹಾಗಾಗಿ ಜಗಳ ಬೇಡ, ಬನ್ನಿ ಹೀಗೆ.
ಚಿಕ್ಕಮ್ಮ, ನೀವು ಏನೇ ಎಷ್ಟೇ ಹೇಳಿದರು ಇಲ್ಲಿನ ಪ್ರದೇಶ ನಮ್ಮದು, ಇದನ್ನು ಬಿಟ್ಟು ಕೊಡುವ ಮಾತೇ ಇಲ್ಲ.
ಎಲ್ಲವೂ ವಿಧಿ ಸಂಕಲ್ಪ.
ಕೊನೆಯಲ್ಲಿ ಕನ್ಯಾತಿರುಗಾಂಬಿಕೆಯು ಮೈದೋರೆ,
ಮಕ್ಕಳೇ,
ನೀವು ಧರ್ಮದ ಏಗೆ ಗೋದುಗ ಕಾವುರದಿ ಸಂಗರವ ನಡೆಸಿದು.
ಹೌದು ಮಕ್ಕಳೇ,
ತಾವು ಮುಂದೆ ಕೊರಾಳವೆನಿಸಲಿ ನಿಮ್ಮ ನೆಲೆಯಿಂದ,
ಹೌದು
ಈ ತಾವುಂದೆ ಕೊರಾಳವೆನಿಸಲಿ ನಿಮ್ಮ ನೆಲೆಯಿಂದಾಗ.
ಹೌದು ಮಕ್ಕಳೇ,
ಭಾವಜಾಂದಗನಿಂದ ಸೃಜಿಸಿದ ದೈವರೂಪಳು ಚಿಕ್ಕು ಮುಖ್ಯಳು, ಭಾವಜಾಂದಗನಿಂದ ಸೃಜಿಸಿದ ದೈವರೂಪಳು ಚಿಕ್ಕು ಮುಖ್ಯಳು, ಈ ವನದಿ ಸ್ಥಿರವಾಗಿ ನೆಲೆಸಿರೆ ಕಾವೆನವರ
ಹೌದು ಮಕ್ಕಳೇ, ಹೌದು ಮಕ್ಕಳೇ.
ಮಕ್ಕಳೇ, ಏಳಿರಿ, ಎದ್ದೇಳಿರಿ, ಸಧೈರ್ಯ ತಾಳಿರಿ ಮಕ್ಕಳೇ.
ಅಮ್ಮ,
ಹ
ಮಕ್ಕಳೇ, ನಿಮ್ಮೊಳಗೆ
ಅಮ್ಮ,
ಹ
ಹೋರಾಟ, ನಾವು ಮೇಲೂ ತಾವು ಮೇಲೂ ಎನ್ನುವುದಾಗಿ ಹೋರಾಟ ಮಕ್ಕಳೇ.
ಹ
ಮಕ್ಕಳೇ, ನಿಮ್ಮಲ್ಲಿ ಸಂಗ್ರಮ ಎನ್ನುವುದು ಸಾಲದು ಮಕ್ಕಳೇ.
ಅಮ್ಮ,
ನೀವು ಯಾಕಾಗಿ ಬಂದವರು? ಧರ್ಮವನ್ನು ನೆಲೆಗೊಳ್ಳಬೇಕು, ಅಧರ್ಮವನ್ನು ಹೋಗಲಿಸಬೇಕು ಎನ್ನುವಂತ ಉದ್ದೇಶಕ್ಕಾಗಿ ಭೂಮಿಗೆ ಇಳಿದು ಬಂದವರು ತಾನೇ ಮಕ್ಕಳೇ.
ಹೌದು ತಾಯಿ.
ಮಕ್ಕಳೇ, ನೀವು ಇನ್ನು ಮೇಲೆ ಧರ್ಮದ ಕಾರ್ಯದತ್ತ ಚಿತ್ತಾರಿಸಬೇಕು ಹೊರತು ಸಂಗ್ರಮವೆನ್ನುವುದು ಸಾಲದು ಮಕ್ಕಳೇ.
ಹ ಹ
ಮಕ್ಕಳೇ, ನೀವಿಲ್ಲಿವರೆಗೆ ಎಣಿಸಿಕೊಂಡಿದ್ದೇನು?
ಅಮ್ಮ,
ನಮಗೆ ಯಾರು ದಿಕ್ಕು ಇಲ್ಲ, ಯಾರು ದಿಕ್ಕು ಇಲ್ಲ ಎನ್ನುವುದಾಗಿ ಎಣಿಸಿಕೊಂಡವರು ಮಕ್ಕಳೇ.
ನಿಜ.
ನಿಮಗೆ ಯಾರು ದಿಕ್ಕು ಇಲ್ಲ ಎನ್ನುವುದಾಗಿ ಯೋಚನೆ ಮಾಡಬೇಡಿ.
ಹ
ನಿಮಗಾಗಿ ನಾನಿದ್ದೇನೆ. ಅಷ್ಟೇ ಅಲ್ಲ, ನಿಮಗೆಲ್ಲ ಹಿರಿಯ ದೈವವಾಗಿ ಈ ಚಿಕ್ಕಮ್ಮನೇ ಇದ್ದಾಳೆ. ಅಷ್ಟೇ ಅಲ್ಲ ಚಿಕ್ಕಮ್ಮ, ನೀನು ನೆಲೆಯಾಗಿಕೊಳ್ಳಬೇಕು ಇಲ್ಲಿ ಕಂಜ ಕೊರಾಳ ಎನ್ನುವಂಥ ಕ್ಷೇತ್ರದಲ್ಲಿ ನೀನು ನೆಲೆಗೊಳ್ಳಬೇಕು.
ಅಮ್ಮ, ಹ, ಹ, ಆಗಲಿ ತಾಯಿ.
ಯಾವ ರೀತಿಯಾಗಿ ಕೊರಾಳ ಚಿಕ್ಕಮ್ಮನಾಗಿ ನೆಲೆಗೊಳ್ಳಬೇಕು.
ಹ,
ಅಷ್ಟೇ ಅಲ್ಲ, ನಿನಗೆ ಸಹ ಎಡಬಲದಲ್ಲಿ ಹೈಗುಳಿ ಇರ್ತಾನೆ.
ಹ,
ಅಷ್ಟೇ ಅಲ್ಲ, ನಂದಿಯೂ ಇರ್ತಾನೆ.
ಹ್ಮ್,
ಮಗಳೇ, ನೀನು ಮಾಡುವಂತ ಕಾರ್ಯದಲ್ಲಿ ಲೋಪವು ಬರಬಾರದಂತೆ ಭಕ್ತರನ್ನು ಪೊರೆಯಬೇಕು.
ಹ, ಹ,
ಅಷ್ಟೇ ಅಲ್ಲ ಮಕ್ಕಳೇ, ನಾನು ಇಲ್ಲಿಯ ಸಮೀಪದಲ್ಲಿ ಕಂಜಾರ್ತಿ ಎನ್ನುವಂತ ಕ್ಷೇತ್ರ ಉಂಟು.
ಹ ಹ್ಮ್ ಹ
ಆ ಕ್ಷೇತ್ರದಲ್ಲಿ ಕಂಜಾರ್ತಿ ದುರ್ಗಾ ಪರಮೇಶ್ವರಿಯಾಗಿ ನೆಲೆ ನಿಲ್ಲಕ್ಕಿದ್ದೇನೆ ಮಕ್ಕಳೇ.
ಹ.
ಮಕ್ಕಳೇ, ನಮಗೂ ನಿಮಗೂ ಎಂದಿನಂತೆ ನೆಂಟು ಸದಾ ಇರ್ತದೆ ಮಕ್ಕಳೇ. ಮಕ್ಕಳೇ, ನಿಮ್ಮ ಕಾರ್ಯದಲ್ಲಿ ಯಶಸ್ವಿಯಾಗಿ ಬನ್ನಿ, ಶುಭವಾಗಲಿ.
ಸುರಗಿ ಸುರಮ್ಯ ಸುವಾಸಿತ ಗಂಧದ ತರುಲತೆ ಹಸುರಿನ ವನದೊಳಗೆ ಪರಮ ಸದಾಶಿವ ಗಣರ ನಿವಾಸವು, ಪರಮ ಸದಾಶಿವ ಗಣರ ನಿವಾಸವು ವರಹಿಮಗಿರಿಯಂತೆ ದೇವ ಬಗೆ, ವರಹಿಮಿಗಿಮುವಂತೆ ದೇವ ಬಗೆ. ಸುರಗಿರಿ ಬ್ರಹ್ಮ ಸುವಾಸಿತ ಗಂಧದ ತರುಲತೆ ಹಸುರಿನ ವನದೊಳಗೆ. ವಿಷದ ಫಲಗಳ ಉರಗನಂದದೆ, ವಿಷದ ಫಲಗಳ ಉರಗನಂದದೆ ಎಸೆಯದಿರೆ ನಾಗಪ್ಪ ಶಕ್ತಿಯು. ಕೆಸರ ಬಿರಿದನ ಭಂಗಿ ಮೆರೆದಿರೆ ಹೊರಗು
ನಾಗಪ್ಪ ಶೆಟ್ಟಿ, ಮೊಳವಳ್ಳಿಯ ಶ್ರೀಮಂತ ವ್ಯಕ್ತಿ ನಾನು. ಶ್ರೀಮಂತರು ಹೇಗಾಗಬೇಕು ಕೇಳಿದ್ರೆ ನನ್ನನ್ನು ನೋಡಿ ಕಲಿಬೇಕು.
ಹೌದಾ?
ಹೌದೌದು. ಹೇಗೆ ಶ್ರೀಮಂತ ಆದದ್ದು?
ಹೇಗೆ?
ನಮ್ದು ಹಣದ ವ್ಯವಹಾರ.
ಹೌದಾ?
ಹೌದೌದು, ಸಾಲ ಕೊಡ್ತೇವೆ ನಾವು.
ಸಾಲ?
ಹೌ, ಎಷ್ಟು ಬೇಕಾದ್ರೂ ಸಾಲ ಕೊಡ್ತೇವೆ.
ಬಡ್ಡಿ ಉಂಟು ಅದಕ್ಕೆ?
ಬಡ್ಡಿ ಬಡ್ಡಿ ಮಾತ್ರ ಅಲ್ಲ, ಚಕ್ರ ಬಡ್ಡಿಯೂ ಉಂಟು.
ಮತ್ತೆ? ಓ.
ಆಧಾರ ಇಡ್ತಾರೆ ಕೆಲವಷ್ಟು ಮಂದಿ
ಹ್ಮ್.
ಹಣವನ್ನು ಪಡೆಯುವುದಕ್ಕಾಗಿ.
ಹ್ಮ್.
ಹಣ ಪುನಃ ಬಿಡಿಸಿಕೊಂಡು ಹೋಗಲಿಕ್ಕೆ ಅವರಿಗೆ ಆಗುವುದಿಲ್ಲ.